Hello ದೋಸ್ತು, welcome to my new channel Sachin Maragal Vlogs. ದೋಸ್ತು, ನಾನು ಇದೇ ಫಸ್ಟ್ ಟೈಮ್ ವ್ಲಾಗ್ಸ್ ಮಾಡತ್ತೀನಿ. ಇದುವರೆಗೂ ಯಾವುದು ವ್ಲಾಗ್ಸ್ ವಿಡಿಯೋ ಮಾಡಿಲ್ಲ ನಾನು, ಇದೇ ಫಸ್ಟ್ ಟೈಮು. ನನ್ನಿಂದ ಏನಾರು ಮಾತಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಏನೋ ಸ್ವಲ್ಪ ತಪ್ಪಾದರೂ ನನಗೆ ಕ್ಷಮೆ ಕ್ಷಮಿಸಬೇಕು. ಇವತ್ತು ಎಲ್ಲ ನಾವು ಫ್ರೆಶ್ ಆಗಿ ರೆಡಿ ಆದ್ವಿ, ನಾಷ್ಟನೂ ಮಾಡಿದ್ವಿ. ಇವತ್ತು ನಾವು ಕಾನ್ಪೇಟೆಗೆ ಹೋಗ್ಬೇಕಾಯ್ತು. ಇವತ್ತು ನಾವು ಕಾನ್ಪೇಟೆಗೆ ಹೋಗ್ಬೇಕಾಯ್ತಿ. ಅಲ್ಲಿ ನಮ್ಮ ಅತ್ತೆ ಮಾಮ ಅಜ್ಜಾರ ಮನೆಗೆ, ಅದು ನಮ್ಮ ಅವ್ವಾರ ತವ್ರ ಊರು. ಹ್ಞೂ ನಮ್ಮ ಬೀಗರ ಮನೆಗೆ ಹೊಂಟೀನಿ. ಅಜ್ಜ ಬರ್ತನತ್ತನು, ಅಜ್ಜನ ಕರ್ಕೊಂಡ್ ಬರ್ಬೇಕಾಗೈತಿ. ತೋ ದೋಸ್ತು, ಲೇಟ್ ಮಾಡಂಗಿಲ್ಲ, ಪಟ್ನ ಹೋಗಿ ಅಜ್ಜನ ಕರ್ಕೊಂಬಂದ್ಬಿಡು. ಫೈನಲಿ ನಾವು ನಮ್ಮ ಅಜ್ಜಾರ ಮನೆಗೆ ಬಂದ್ಬಿಟ್ವಿ. ನಮ್ಮ ಬುಡ್ಡ ಅಂತ ಕುಂತಾನು, ಮಾತಾಡ್ಸೋಣ ಬರ್ರಿ. ಕುಂತಾರ ಬುಡ್ಡ, ನಮ್ಮ ಬುಡ್ಡ. ಎಲ್ಲಿ ಹೋಗವ?
ಹಾಂ, Agriculture office, ಅಗ್ರಿಕಲ್ಚರ್.
ಎಲ್ಲಿ ಹೋಗ್ಬೇಕಂತ ಮಾಡಿ? ಎಲ್ಲಿಗೆ? ಅಗ್ರಿಕಲ್ಚರ್. ಹ್ಮ್ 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 ಚಂದ ಮಾತಾಡ್ತಾನಪ್ಪ. ಏನ್ ಬೆಳಗ್ಗೆ ಬೆಳಗ್ಗೆ ಹಾಕೊಂತಾನ ಮನ್ಸ. ಆ ಬುಡ್ಡ ಹತ್ತು ಬಾಯ್ನಾ. ಹಾ ಹಾ ಹಗರ್ ಬಾ ಹಗರ್ ಬಾ. ಹಳ್ಳಿಯ ಲೈಫ್ ಸ್ಟೈಲ್ ನೋಡಿ ದೋಸ್ತು ಹೆಂಗೈತಿ. ದನ ಎಷ್ಟ್ ಚಂದ ಹೊಂಟಿದಾವ ತಮ್ಮ ತಮ್ಮ ಪಾಡಿಗೆ. ಸುಯ್ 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 ಅಂತ ಹೋಗ್ಬಿಡು ನಾವು. ನಮ್ಮ ಬುಡ್ಡ ನತಸ್ಕೊಂಡ್ ಹೊಂಟಿನ ದೋಸ್ತು. ಈಗ ಕಾನ್ಪೇಟೆ ಮತ್ತೆ ಕರ್ಕೊಂಡ್ ಹೊಂಟಿವಿ ಈಗ. ಬುಡ್ಡ ಹಾಯ್ ಮಾಡೋರ್ಗೆ, ಹಾಯ್ ಮಾಡೋರ್ಗ, ಇವ್ರಿಗೆ ಹಾಯ್ ಮಾಡ ಫೋನ್ಯಾಗ, ಈ ಫೋನಿ ಫೋನಿಗೆ.
ಆ ಈಗ ಆಯ್ ಯಾರಿಗೆ ಫೋನಿಗೆ?
ಹಾ ಹಾಯ್.
ಆಯ್ ಯಾರ
ಯಾರಿಲ್ಲ, ನಮ್ ವೀಕ್ಷಕರು. ಓಕೆ ದೋಸ್ತು, ಇನ್ ಕರ್ಕೋಗಿ ನಮ್ಮ ಮನೆಗೆ ಹೋಗಿ ಭೇಟಿ ಆಗೋಣ. ಬಾಯ್. ಫೈನಲಿ ದೋಸ್ತು, ನಾವು ಮನೆಗೆ ಬಂದ್ಬಿಟ್ವಿ. ನಮ್ಮ ಮಾಂಸ ನಮ್ಗಿಂತ ಫಸ್ಟ್ ಬಂದ್ಬಿಟ್ಟಾರು. ಚಂದ ತಿಕ್ಬೇಕದ ನಿನ್ ಮತ್ತ
<laughs>
ಅಲ್ಲ
ಏನಂತಿಲ್ಲ ಅದೇನ ಅದನ್ನ ಇದಾಕರ ಅದೀಗ.
ಸ್ಟೇಟಸ್. ಹಾ, ಚಾಂತಿ ತಿಕ್ಲಿಲ್ಲ ನಿನ್ ನಿನ್ ನೀನು ಮಸಡಿ ನೋಡಕ್ಕೆ ಮಸಡಿ. ಬಾ ಬುಡ್ಡ,
ನೋಡಕ್ಕೆ ನಿನ್ ಮೂರ್ತಿ ಕಾಣುವಂತೆ.
ಮೋತ್ ಕಾಣವಲ್ತೆ.
ಹ್ಞೂ, ಈಗ ಕಾಣ್ ನೋಡ.
ಹೌದಾ ದೋಸ್ತ? ಇವತ್ತು ನಮ್ಮ ಊರಾಗ ಸಂತೆ ಐತಿ. ಸಂತಿ ಮಾಡಕ್ ಬಂದಾರ ನಮ್ಮ ಅತ್ತಿ ಮಾಮ. ಅವ್ರನ್ನ ಕರ್ಕೊಂಡ್ ನಾವು ನಮ್ಮವ್ವ ನಮ್ಮ ಅತ್ತಿ ಮಾಂಸು ಅಷ್ಟ್ರು ಕೂಡಿ ಸಂತಿಗೆ ಹೊಂಟಿವಿ. ಈಗ ಪೇಟ್ಯಾಗ ಏನೇನ್ ತಗೋತೀವಿ ನೋಡ್ ಬರ್ರಿ. ತಗೋತಿ. ಹಂಗೆ ನಾವು ಸಂತಿ ಮುಗಿಸ್ಕೊಂಡು ಪಟ್ಟ ಮತ್ತೆ ಮನೆಗೆ ಬರ್ತೀವಿ. ಮನೆಗೆ ಬಂದ್ಕೆರೆ ಹಂಗೆ ಮತ್ತೆ ಒಂದು ಸ್ವಲ್ಪ ಮಾತುಕತೆ ನಡೀತಾವು. ಮಾತುಕತೆ ಮುಗಿಸುವಾಗ ನನಗೊಂದು ಫೋನ್ ಬರುತ್ತೆ. ಫೋನ್ಯಾಗ ಏನು ಹೇಳ್ತಾರಪ್ಪ ಅಂದ್ರೆ, ಅಣ್ಣ ನನಗೊಂದು ಫ್ರೇಮ್ ಮಾಡಿಕೊಡು ಅಂತ ಹೇಳ್ತಾರೆ. ನಾ ಮತ್ತೆ ನನಗೊಂದು ಆರ್ಡ್ರ್ ಬಂತಂತೇಳಿ ನಾ ಪಟ್ನ ಫ್ರೇಮ್ ರೆಡಿ ಮಾಡಕ್ಕೆ ನಾನು ಅಂಗಡಿಗೆ ಹೋಗ್ತೀನಿ.
ದೋಸ್ತೋ, ಪಟ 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 ಪಿ ಸಿ ಚಾಲೂ ಮಾಡ್ಕೊಂಡ ಇದು ನೋಡ್ರಿ ನಮ್ಮ ಸ್ಟುಡಿಯೋ ಹೆಂಗೈತಿ ನೋಡ್ರಿ. ಇದು ನಮ್ಮ ಸ್ಟುಡಿಯೋ. ಇದನ್ನ ಇವಾಗ ಬಿಡಾಕತ್ತೀನಿ ನಾನು. ಅಲ್ಲಿ ಆಲ್ರೆಡಿ ಒಂದು ಸ್ಟುಡಿಯೋ ಬುಕ್ ಮಾಡೀನಿ. ಇದು ನಮ್ಮ studio and this is my P C and this is my printer. <laughs> ಇದು ಕೀಬೋರ್ಡ್. ಈಗ ಹಾಗೆ ಸುಮ್ಮನೆ ಅಂತ ಒಂದು ಎಡಿಟಿಂಗ್ ಆರ್ಡರ್ ಬಂದಿದೆ, ಅದನ್ನ ಎಡಿಟ್ ಮಾಡೋಣ. ನಾವೆಲ್ಲ ಎಡಿಟಿಂಗ್ ಮಾಡಿದ್ವಿ. ಈಗ ಇವಾಗಲ ಪ್ರಿಂಟ್ ಆಗತೈತಿ. ಎಲ್ಲರೂ ನೋಡ್ರಿ, ಪ್ರಿಂಟಿಂಗ್ ಮಷೀನ್ ಪ್ರಿಂಟ್ ಬರ್ತಾ ಇದೆ. ಒಟ್ಟು ನನಗೆ ಅನಿಸ್ತಾ ಇದೆ ಒಟ್ಟು ನಾ ಚ- ಚಲೋ ಎಡಿಟ್ ಮಾಡಿ ಅಂತೇಳಿ. ಆದ್ರೆ ಅದು ಹೆಂಗಾಗಿತ್ತೋ ಗೊತ್ತಿಲ್ಲ. ಈಗ ಪ್ರಿಂಟ್ ಬಂದ ನಂತರ ಅದನ್ನ ಈ ಫ್ರೇಮ್ದಾಗ ಹಾಕ್ತೀನಿ. ಈ ಫ್ರೇಮ್ದಾಗ ಹಾಕಿ ಅದನ್ನ ಅವ್ರಿಗೆ ಕೊಟ್ಟು ಓಕೆ ಕೆಲಸ ಮುಗಿಸ್ಬಿಡು. ಈ ಪ್ರಿಂಟ್ ಹೆಂಗೆ ಬರತ್ತೆ ನೋಡ್ರಿ. Wow, it's such a super yeah friends. ಇದನ್ನ ಕಟ್ನ್ಯಾಗ ಹಾಕುನು. ದೋಸ್ತು, ಹೆಂಗೈತೆ ಹೇಳ್ರಿ ಈ ಫ್ರೇಮು? ಫ್ರೇಮ್ ನಿಮ್ಗೆ ಇಷ್ಟ ಆದರೆ ಒಂದು ಸ್ಮಾಲ್ ಲೈಟಾಗಿ ಒಂದು ದಿಲ್ ಕಳಿಸ್ಬಿಡ್ರಿ ಕಮೆಂಟ್ ಒಳಗೆ. ಓಕೆ, ನನಗೊಟ್ಟು ಚಂದ ಅನ್ಸೈತ್ರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ಕಳಿಸ್ರಿ. ಪ್ರಿಯ ವೀಕ್ಷಕರೇ, ಇವತ್ತಿನ ಬ್ಲಾಗ್ಸ್ ನಾವು ಮುಗಿಸ್ತಾ ಇದ್ದೀನಿ. ರಾತ್ರಿ ಊಟ ಆಯ್ತು ಪದ ಸರಿ, ಇನ್ನು ಮಲ್ಕೊಳಕ್ಕೆ ಹೋಗ್ತೀನಿ. ಇವತ್ತಿನ ಬ್ಲಾಗ್ಸ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಪ್ಯಾರಸ ಲೈಕ್ ಕೊಡ್ರಿ ಮತ್ತು ಕಮೆಂಟು ಮಾಡಿರಿ. ಅದ ಅದ ಅದ್ರ ಜೊತೆನೇ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಮತ್ತು ನೆಕ್ಸ್ಟ್ ಬರುವಂಥ ಬ್ಲಾಗ್ಸ್ಗಳನ್ನ ನೋಡ್ರಿ, ಖುಷಿ ಪಡ್ರಿ, ಎಂಜಾಯ್ ಮಾಡಿರಿ. ಬಾಯ್.